ಹಲೋ ಹಲೋ ಸಂದೀಪ, ಊಟ ಆಯ್ತಾ? ಹಾ ಮಂಜು, ನಂದು ಊಟ ಆಯ್ತು. ನಿಂದು ಹೇಗಿದ್ಯಪ್ಪ? ಮದ್ವೆ ಜೀವನ ತುಂಬಾ ಚೆನ್ನಾಗಿದೆ ಕಣೋ. ನನ್ನ ಹೆಂಡತಿ ನನ್ನ ತುಂಬಾ ಕೇರ್ ಮಾಡ್ತಾಳೆ, ತುಂಬಾ ಪ್ರೀತಿ ಮಾಡ್ತಾಳೆ. ಸಂದೀಪ, ನಿನ್ ಹೆಂಡತಿ ನನಗ್ ಫೋನ್ ಮಾಡಿದ್ಲು. ಏನು, ನನ್ನ ಹೆಂಡತಿ ನಿನಗ್ ಫೋನ್ ಮಾಡಿದ್ಲಾ? ಯಾಕೆ? ನೀನ್ ಅವ್ರ ಹತ್ರ ಸರಿಯಾಗಿ ಮಾತಾಡ್ತಾನೆ ಇಲ್ವಂತೆ. ನಾನು ಆಫೀಸ್ ಕೆಲ್ಸದ ಮೇಲೆಲ್ಲ ಹೊರಗಡೆ ಇದ್ದೀನಿ, ಪದೇ ಪದೇ ಫೋನ್ ಮಾಡಿ ತೊಂದರೆ ಕೊಡ್ಬೇಡ ಅಂತ ಬೈತಾರೆ ಅಣ್ಣ, ನೀವಾದ್ರೂ ಸ್ವಲ್ಪ ಹೇಳಿ ಅಂತ ಹೇಳಿದ್ರು. ಇರು, ಈಗ್ಲೇ ಫೋನ್ ಮಾಡಿ ಸರಿಯಾಗಿ ಬೈತೀನಿ ಅವಳಿಗೆ. ಹಲೋ ಸಂದೀಪ, ನಾನು ಹೇಳೋ ಮಾತನ್ನ ಪೂರ್ತಿ ಕೇಳಿಸ್ಕೊತ್ಯಾ? ನಿಮ್ ತಂದೆಗೆ ಹುಷಾರಿಲ್ವಂತೆ, ಅಲ್ಲಿ ಡಾಕ್ಟ್ರು ಸಿಟಿ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂತ ಹೇಳಿದಾರಂತೆ. ನಿನ್ ಹೆಂಡತಿ ನಿಮ್ ತಾಯಿ ಎಷ್ಟು ಅಂತ ಒದ್ದಾಡ್ತಾರೆ ಹೇಳು. ನೀವಾದ್ರೂ ಸ್ವಲ್ಪ ಹೇಳಿ ಅಣ್ಣ, ನಾನು ಈ ವಿಚಾರ ಹೇಳಕ್ಕೆ ಅವ್ರ ಅವಕಾಶ ಕೊಡಲ್ಲ, ಮಾತಿತ್ತಿದ್ರೆ ಫೋನ್ ಇಡು ಫೋನ್ ಇಡು ಅಂತ ಹೇಳ್ತಾರೆ ಅಂತ ಹೇಳಿದ್ರು. ನಮ್ ತಂದೆ ಚೆನ್ನಾಗೇ ಇದಾರೆ, ಏನೂ ಆಗಿರಲ್ಲ ಅವ್ರಿಗೆ. ನನ್ ಮನೆಗ್ ಬಂದಿಲ್ವಲ್ಲ, ಅದಕ್ಕೆ ಇವಳು ಇಲ್ದೇ ಇರೋದನ್ನೆಲ್ಲ ಹೇಳಿ ನನ್ನ ಮನೆ ಕರ್ಸ್ಕೋಬೇಕು ಅನ್ನೋ ಪ್ಲಾನು ಅಷ್ಟೇ. ಸಂದೀಪ, ನಾನೊಂದ್ ವಿಚಾರ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ, ನೀನ್ ಏನು ಅನ್ಕೋಬೇಡ. ಏನಂದ್ರೆ, ನಿನಗ್ ಅವ್ರ ಜೊತೆ ಸಂಸಾರ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಅದನ್ನ ಅವ್ರ ಹತ್ರ ಹೇಳ್ಬಿಡು. ನಿಮ್ ತಂದೆ ತಾಯಿ ಅವ್ರ ತಂದೆ ತಾಯಿ ಇಬ್ರ ಎದುರುಗಡೆನೂ ಈ ವಿಚಾರ ಹೇಳ್ಬಿಡು. ಮುಂದೆ ಅವ್ರು ಏನ್ ತೀರ್ಮಾನ ಮಾಡ್ತಾರೋ ಮಾಡ್ಲಿ. ಅದನ್ ಬಿಟ್ಟು ಪಾಪ ಅವರು ನನ್ ಗಂಡ ಇವತ್ ಬರ್ತಾರೆ ನಾಳೆ ಬರ್ತಾರೆ ಅಂತ ಇಲ್ದೇ ಇರೋ ಆಸೆಗಳನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡಿದ್ದಾರೆ. ನನಗೇನೋ ತುಂಬಾ ಬೇಜಾರಾಯ್ತಪ್ಪ. ಮಂಜು, ಮಂಜು, ನೀನಾ ಈ ಮಾತಾಡ್ತಿರೋದು? ಯಾಕೋ ಮದ್ವೆ ಆದ್ಮೇಲೆ ಇಷ್ಟೊಂದೆಲ್ಲ ಬದಲಾವಣೆ ಆಗಿದೆ ನಿನ್ನಲ್ಲಿ? ಸಮಯ ಎಲ್ರನ್ನೂ ಬದಲಾಯಿಸುತ್ತೆ ಕಣೋ. ನನಗೂ ಮದ್ವೆ ಆದ್ಮೇಲೆ ಗೊತ್ತಾಗ್ತಿರೋದು ಹೆಣ್ಮಕ್ಳಿಗೆ ಎಷ್ಟೆಲ್ಲ ಕಷ್ಟ ಇರುತ್ತೆ ಅಂತ. ನೋಡು, ನಾನ್ ನಿನ್ ಫ್ರೆಂಡ್ ಆಗಿ ಹೇಳ್ತಾ ಇದ್ದೀನಿ, ನೀನ್ ಯಾವ ಉದ್ದೇಶಕ್ಕೆ ಅಂತ ಅಲ್ಲಿಗೆ ಹೋಗಿದ್ಯೋ ಅದನ್ನೆಲ್ಲ ಬಿಟ್ಟು ವಾಪಸ್ ಮನೆಗೆ ಹೋಗು. ನಿಮ್ ತಂದೆ ತಾಯಿ ಹೆಂಡತಿ ಜೊತೆ ಚೆನ್ನಾಗಿರು. <laughs> ಅದು ಮಾತ್ರ ಸಾಧ್ಯ ಇಲ್ಲ ಮಂಜು. ಯಾಕ್ ಗೊತ್ತಾ, ನಿನಗೆ ಈ ವಿಚಾರ ನಾನು ಮೊದ್ಲೇ ಹೇಳಿದ್ದೆ ಅನ್ಸುತ್ತೆ. ನಾನ್ ಕಾಲೇಜಲ್ಲಿ ಓದ್ತಿರ್ಬೇಕಾದ್ರೆ ಒಂದ್ ಹುಡ್ಗಿನ ತುಂಬಾ ಪ್ರೀತಿ ಮಾಡ್ತಿದ್ದೆ. ಅದಾದ್ಮೇಲೆ ನಾನು ಕೆಲ್ಸ ಹುಡ್ಕಕ್ಕೆ ಅಂತ ಬೇರೆ ಸಿಟಿಗೆಲ್ಲ ಹೋದೆ ನೋಡು. ಅಲ್ಲಿ ಹುಡುಗಿರ್ ಹಾಕೊಳ್ಳೋ ಡ್ರೆಸ್ಸು, ಅವ್ರ ಸ್ಟೈಲ್ ಎಲ್ಲ ನೋಡಿ, ಅಯ್ಯೋ ನಾನ್ ಪ್ರೀತಿಸ್ತಿರೋ ಹುಡುಗಿ ಇವ್ರ ಮುಂದೆ ಏನೂ ಇಲ್ಲ ಅಂತ ನನಗನ್ನಿಸ್ತು. ಅವಳಿಗೂ ಕೂಡ ನಾನು ಪ್ರಾಮಿಸ್ ಮಾಡಿ ಬಂದಿದ್ದೆ, ನಾನು ನೀನು ಪ್ರತಿ ಶನಿವಾರ ಭಾನುವಾರ ಭೇಟಿ ಆಗ್ತೀವಲ್ಲ, ಆ ಜಾಗದಲ್ಲೇ ನೀನ್ ನನ್ಗೋಸ್ಕರ ಕಾಯ್ತಾ ಇರು ಅಂತ. ಅವಳು ಎಷ್ಟು ವರ್ಷದಿಂದ ನನ್ಗೋಸ್ಕರ ಕಾಯ್ತಾ ಇದ್ದಾಳೆ ಗೊತ್ತಾ? ನನಗೇನು ಅವಳನ್ನ ಮದ್ವೆ ಮಾಡ್ಕೋಬೇಕು ಅಂತ ಇರ್ಲಿಲ್ಲ. ಅವಳಿಗಿಂತ ತುಂಬಾ ಸುಂದರವಾಗಿರೋ ಹುಡುಗಿನ ನೋಡಿ ಪ್ರೀತಿಸಿ ಮದ್ವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಅಷ್ಟರಲ್ಲಿ ನಮ್ಮಪ್ಪ ಅಮ್ಮ ಈ ಗೂಬೆನ್ ತಂದು ನನಗ್ ಕಟ್ಟಿದ್ರು.
ಯಾವ ಗಳಿಗೆಲಿ ಇಲ್ಲಿ ಬಂದೋ ಗೊತ್ತಿಲ್ಲ ಮಂಜು. ಅದೇ ನಿಮ್ ಶಾರದಾ ಆಂಟಿ ಇದಾರಲ್ಲ, ಅವ್ರ ಅಣ್ಣನ ಮಗಳೇ ಅವಳು. ನಾನ್ ಪ್ರೀತಿ ಮಾಡ್ತಿದ್ದ ಹುಡ್ಗಿ ಇನ್ನೂ ಅವಳು ಮದ್ವೆ ಆಗದೆ ನನ್ಗೋಸ್ಕರ ಕಾಯ್ತಾ ಇದ್ದಾಳೆ, ನಿನಗ್ ಗೊತ್ತಾ? ಅಂತವಳ ಬಿಟ್ಟು ಹೆಂಡತಿ ಜೊತೆ ಇರು ಅಂತೀಯಲ್ಲ.
ಮಂಜು ಎಷ್ಟೇ ಅರ್ಥ ಮಾಡ್ಸಕ್ ಪ್ರಯತ್ನ ಪಟ್ರು ಸಂದೀಪ ಅರ್ಥನೇ ಮಾಡ್ಕೊಳ್ಳಲ್ಲ.
ಅಲ್ಲ ಕಣೋ ಮಂಜು, ಅವಳು ನನಗ್ ಫೋನ್ ಮಾಡ್ತಾ ಇದ್ದಾಳೆ. Okay okay, bye. Hello hello Sandeepa. ನಾನ್ ಎಷ್ಟ್ ಹೇಳಿದ್ರು ಇವನ್ ನನ್ ಮಾತನ್ನೇ ಅರ್ಥ ಮಾಡ್ಕೋತಿಲ್ವಲ್ಲ. ಈಗ ನನ್ಗಿರೋದ್ ಒಂದೇ ದಾರಿ, ಸಂದೀಪನ್ ಹೆಂಡತಿಗ್ ನಾನೇ ಫೋನ್ ಮಾಡಿ ಅವನಿರೋ ಅಡ್ರೆಸ್ ಕೊಟ್ಬಿಡ್ತೀನಿ. ಅವ್ರ ಸಂಸಾರನ ಅವರೇ ಉಳಿಸ್ಕೋಬೇಕು ಅಷ್ಟೇ.
ತಕ್ಷಣ ಮಂಜು ಸಂದೀಪ್ ಹೆಂಡತಿಗೆ ಕಾಲ್ ಮಾಡಿ ಸಂದೀಪ್ ಇರೋ ಅಡ್ರೆಸ್ನ ಕೊಡ್ತಾನೆ.
ಶ್ರೀನಿವಾಸ್ ಅವ್ರೇ, ಶ್ರೀನಿವಾಸ್ ಅವ್ರೇ. ಓ ಬನ್ನಿ ಸರ್, ಬನ್ನಿ. ಏನ್ ನಮ್ಮನೆವರೆಗೂ ದಯ ಮಾಡಿಸ್ಬಿಟ್ಟಿದ್ದೀರಾ? ಬನ್ನಿ ಕುತ್ಕೊಳ್ಳಿ. ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಸರ್, ನೀವ್ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸ್ವಲ್ಪ ನಿಮ್ ಮಗಳನ್ ಕರಿತೀರಾ? ಅವಳ ಹತ್ರ ಮಾತಾಡ್ಬೇಕಿತ್ತು. ಅವಳು ಇಲ್ಲಿಲ್ಲ, ನನ್ ತಂಗಿ ಮನೆಗ್ ಹೋಗಿದ್ದಾಳೆ. ಅಲ್ಲೊಂದ್ ಸ್ವಲ್ಪ ದಿನ ಇದ್ ಬರ್ತೀನಿ ಅಂತ ಹೋಗಿದ್ದಾಳೆ. ಏನ್ ವಿಷಯ ಸರ್? ಇವನು ನನ್ ಕ್ಲೋಸ್ ಫ್ರೆಂಡ್ ಮಗ, ಹೆಸರು ಸುಶಾಂತ್ ಅಂತ. ಗೌರ್ಮೆಂಟ್ ಜಾಬಲ್ಲಿ ಇದ್ದಾನೆ. ಇವನಪ್ಪನು ನಾನು ಚಿಕ್ಕ ವಯಸ್ಸಿಂದನೂ ಕ್ಲೋಸ್ ಫ್ರೆಂಡ್ಸು. ಯಾವ್ದಾದ್ರೂ ಒಂದ್ ಒಳ್ಳೆ ಹುಡುಗಿ ಇದ್ರೆ ಹೇಳಯ್ಯ ನನ್ ಮಗಂಗೆ ಅಂತ ಹೇಳಿದ್ದ. ನನಗ್ ಮೊದ್ಲು ನೆನ್ಪಾಗಿದ್ದೆ ನಿಮ್ ಮಗಳು. ಅದಕ್ಕೆ ಹುಡ್ಗನ್ನು ಕರ್ಕೊಂಡು ಸೀದಾ ನಿಮ್ಮನೆಗೆ ಬಂದ್ಬಿಟ್ಟೆ. ಒಳ್ಳೆ ಕೆಲಸ ಮಾಡಿದ್ರಿ ಸರ್. ಒಂದ್ ನಿಮಿಷ. ಸುಶೀಲಾ, ಸುಶೀಲಾ, ಬೇಗ ಬಾರೆ ಇಲ್ಲಿ. ಸುಶೀಲಾ, ಇವರು ರಘುನಂದನ್ ಅಂತ, ಅದೇ ನಮ್ ಮಗಳು ಕೆಲಸ ಮಾಡ್ತಿದ್ಲಲ್ಲ ಸ್ಕೂಲು, ಆ ಸ್ಕೂಲು ಇವರೇ ನಡೆಸ್ತಾ ಇರೋದು.
ನಮಸ್ತೆ ಸರ್, ನಿಮ್ಮನ್ನ ನೋಡಿ ತುಂಬಾ ಸಂತೋಷ ಆಯ್ತು. ನನ್ ಮಗಳು ಯಾವಾಗ್ಲೂ ನಿಮ್ ಬಗ್ಗೆನೇ ಮಾತಾಡ್ತಿರ್ತಾಳೆ.
ಅದಕ್ಕೆ ಅಲ್ವಾ ನಾನು ಅವಳಿಗೆ ಒಂದ್ ಒಳ್ಳೆ ಹುಡ್ಗನ್ ಕರ್ಕೊಂಡ್ ಬಂದಿರೋದು. ಸ್ಪಂದನ ನನಗೂ ಮಗಳಿದ್ದಾಗೆ. ನಿಜಕ್ಕೂ ಅವಳು ಪಾಠ ಮಾಡ್ತಿದ್ದಿದ್ ರೀತಿ, ಮಕ್ಳ ಜೊತೆ ಇದ್ದಿದ್ದೆಲ್ಲ ನೋಡಿ ನನಗನ್ಸ್ತಿತ್ತು ನನಗೂ ಈ ತರ ಒಬ್ಳು ಮಗಳಿರ್ಬಾರ್ದಾ ಅಂತ. ನೋಡಿ, ಇವ್ರ ಹೆಸರು ಸುಶಾಂತ್ ಅಂತ, ಗೌರ್ಮೆಂಟ್ ಜಾಬಲ್ಲಿ ಇದ್ದಾರೆ, ನನ್ ಕ್ಲೋಸ್ ಫ್ರೆಂಡ್ ಮಗ. ನೀವು ನಿಮ್ ಮಗಳಿಗೆ ಮದ್ವೆ ಮಾಡೋ ಯೋಚನೆಲಿ ಏನಾದ್ರೂ ಇದೀರಾ ಅಂದ್ರೆ ಧಾರಾಳವಾಗಿ ನಮ್ ಹುಡ್ಗನ್ ಕೊಟ್ಟು ಮದ್ವೆ ಮಾಡ್ಬೋದು.
ತುಂಬಾ ಸಂತೋಷ ಸರ್.
ನಿಮ್ಗೆ ಎಷ್ಟೋ ಜನ ವ್ಯಕ್ತಿಗಳು ಪರಿಚಯ ಇರ್ತಾರೆ, ಅಂಥದ್ರಲ್ಲಿ ನೀವು ನನ್ ಮಗಳನ್ನ ನೆನೆಸ್ಕೊಂಡು ಇವ್ರನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ ಅಂದ್ರೆ ಅದಕ್ಕಿಂತ ಸಂತೋಷ ಇನ್ನೇನಿದೆ ಹೇಳಿ?
ಆದ್ರೆ ಹುಡ್ಗಿ ಇಲ್ವಲ್ಲ, ಅದೇ ನನಗ್ ಬೇಜಾರಾಗ್ತಿರೋದು. ಅದಕ್ಕೇನಂತೆ, ಬೇಕಿದ್ರೆ ನಾಳೆ ಅವಳನ್ನ ನಾನು ಇಲ್ಲಿ ಕರೆಸ್ತೀನಿ, ನೀವು ನಾಳೆನೇ ಇವ್ರನ್ನ ಕರ್ಕೊಂಡ್ ಬನ್ನಿ.
ಒಂದ್ ನಿಮಿಷ, ನೀವು ಮಾತಾಡ್ತೀರಿ, ನಾನು ಕಾಫಿ ತಗೊಂಡ್ ಬರ್ತೀನಿ.
ಬೇಡಿ ಅಮ್ಮ, ನಾನು ಒಂದ್ 2 ದಿನ ನಮ್ಮ ಅಪ್ಪ ಅಮ್ಮನ ಜೊತೆ ಇದ್ದು ಹೋಗೋಣ ಅಂತ ಬಂದಿದ್ದೆ. ಅಂಕಲ್ಲು ಒಳ್ಳೆ ಹುಡುಗಿ ಇದ್ದಾಳೆ, ಹೇಗೋ ಬಂದಿದ್ಯಾ ನೋಡ್ಕೊಂಡು ಹೋಗು ಅಂದ್ರು, ಹಾಗಾಗಿ ಬಂದ್ವಿ ಅಷ್ಟೇ. ನೀವು ತೊಂದರೆ ಏನು ತಗೊಳಕ್ ಹೋಗ್ಬೇಡಿ. ಅಯ್ಯೋ, ಇದರಲ್ಲಿ ತೊಂದರೆ ಏನ್ ಬಂತು ನೋಡಿ. ನಾಳೆ ನೀವು ನಿಮ್ ಮಗಳನ್ ಕಳಿಸಿ, ಕಾಫಿ ಏನೋ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿಸ್ಬೇಕು, ಗೊತ್ತಾಯ್ತಾ?
ಅಯ್ಯೋ, ಅದಕ್ಕೇನಂತೆ, ಧಾರಾಳವಾಗಿ. ನೀವ್ ಕೇಳೋದ್ ಹೆಚ್ಚೋ, ನಾವು ಮಾಡೋದ್ ಹೆಚ್ಚೋ.
ಸರಿ, ಹಾಗಿದ್ರೆ ನಾಳೆ ನಿಮ್ ಮಗಳು ಬಂದ್ಮೇಲೆ ಬರ್ತೀವಿ. ಬರ್ತೀವಿ.
ಸ್ಪಂದನಾ ತಂದೆ ತಾಯಿಗೆ ಹುಡ್ಗ ತುಂಬಾ ಇಷ್ಟ ಆಗ್ತಾನೆ.
ಸುಶೀಲಾ, ಹುಡ್ಗ ತುಂಬಾ ಚೆನ್ನಾಗಿದಾನಲ್ವೇನೆ?
ಹೌದು ರೀ, ನಮ್ ಸ್ಪಂದನಾಗೆ ಒಳ್ಳೆ ಜೋಡಿ. ಆ ಹುಡ್ಗನ್ ಮಾತು ಕತೆ ನಡವಳಿಕೆ ಎಲ್ಲ ನೋಡ್ತಿದ್ರೆ ಅಯ್ಯೋ, ಈ ಮದ್ವೆ ಆದಷ್ಟು ಬೇಗ ಆಗ್ಲಿ ಅನ್ನಿಸ್ತಿದೆ.
ಆದ್ರೆ ಸ್ಪಂದನನ ಈ ಮದ್ವೆಗೆ ಹೇಗ್ ಒಪ್ಸೋದು, ಅದೇ ಕಷ್ಟ ಆಗಿರೋದೀಗ.
ನೋಡಿ, ನಾಳೆ ಹುಡ್ಗ ಬರೋ ವಿಷಯ ಅವಳಿಗೆ ಗೊತ್ತೇ ಆಗ್ಬಾರ್ದು. ಅದಕ್ಕೆ ನಾವ್ ಇಲ್ಲಿಗಳನ್ನ ಕರ್ಸದ್ವಿ ಅನ್ನೋದು ಅವಳಿಗೆ ಗೊತ್ತಾಗ್ಬಾರ್ದು. ಒಂದ್ ಕೆಲ್ಸ ಮಾಡೋಣ, ನಿನ್ನನ್ ತುಂಬಾ ನೋಡೋ ಹಾಗಾಗಿದೆ, ಒಂದ್ 3 ದಿನ ಇಲ್ಲಿದ್ದು ಬೇಕಾದ್ರೆ ಮತ್ತೆ ಶಾರದನ್ ಮನೆಗ್ ಹೋಗು ನೀನು ಅಂತ ಅವಳಿಗೆ ನಾನು ಫೋನ್ ಮಾಡಿ ಹೇಳ್ತೀನಿ.
ಹಾ, ಹಾಗೆ ಮಾಡು. ಅವಳಿಲ್ಲಿದ್ದಾಗ ಇವ್ರು ಇದ್ದಕ್ಕಿದ್ದಂಗೆ ಬಂದ್ರು ಅನ್ನೋ ತರ ಇರ್ಬೇಕು.
ಆದ್ರೆ ರಘುನಂದನ್ ಸರ್ ನಿನ್ನೆ ಬಂದಿದ್ವಮ್ಮ, ನೀನೇ ಇರ್ಲಿಲ್ಲ ಅಂತ ಹೇಳ್ಬಿಟ್ರೆ ಅವಾಗ ಸ್ಪಂದನ ಖಂಡಿತ ಈ ಮದ್ವೆಗೆ ಒಪ್ಕೊಳ್ಳಲ್ಲ.
ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ, ಮೊದ್ಲು ಅವಳು ಇಲ್ಲಿಗ್ ಬರ್ಲಿ.
ಸರಿ, ನಾನು ಈಗಲೇ ಸ್ಪಂದನಿಗೆ ಫೋನ್ ಮಾಡ್ತೀನಿ. ಹಲೋ ಅಮ್ಮ, ಏನ್ ಮಾಡ್ತಿದ್ಯಾ? ಏನಿಲ್ಲ ಅಮ್ಮ, ಮೊಬೈಲ್ ನೋಡ್ತಾ ಇದ್ದೆ. ಸ್ಪಂದನ, ನನಗೂ ನಿಮ್ಮ ಅಪ್ಪಂಗೂ ನಿನ್ನ ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ ಕಣೆ. ನಾಳೆ ಇಲ್ಲಿಗೆ ಬರ್ತೀಯಾ? ಬೇಕಿದ್ರೆ ಒಂದ್ 3 ದಿನ ಬಿಟ್ಕೊಂಡು ನೀನ್ ಮತ್ತೆ ಶಾರದನ್ ಮನೆಗೆ ಹೋಗು. ಅಮ್ಮ, ನೀನು ಅಪ್ಪನೇ ಇಲ್ಲಿಗೆ ಬರ್ಬೋದಲ್ವಾ? ಅಲ್ಲ ಕಣೆ, ನೀನ್ ನಿಮ್ಮನೆಗ್ ಬರಕ್ ಯಾಕೆ ಈ ರೀತಿ ಆಡ್ತೀಯಾ ಅಂತಾನೆ ನನಗೆ ಅರ್ಥ ಆಗಲ್ಲ. ಒಂದ್ 3 ದಿನ. ಸರಿ ಬಿಡು, ಆಯ್ತು, ಬರ್ತೀನಿ. ಸರಿ, ಶಾರದನ್ ಕೊಡು, ಬಸ್ ಸ್ಟ್ಯಾಂಡ್ ವರ್ಗೂ ಅವಳನ್ ಕಳಿಸ್ಕೊಟ್ಬಿಟ್ಟು ಆಮೇಲೆ ನಿನ್ ಮನೆಗೆ ಹೋಗು ಅಂತ ಹೇಳ್ತೀನಿ. ಅಮ್ಮ, ನಾನೇನ್ ಚಿಕ್ಕ ಹುಡುಗಿನ, ನಾನ್ ಬರ್ತೀನಿ ಬಿಡೋ. <laughs> ಸರಿ, ನಾನು ಈಗ್ಲೇ ಈ ವಿಷಯನ ನಿಮ್ಮ ಅಪ್ಪಂಗೆ ಹೇಳ್ತೀನಿ. ಬೆಳಗ್ಗೆಯಿಂದ ಹೇಳ್ತಾ ಇದ್ರು ಸ್ಪಂದನನ ನೋಡೋ ಹಾಗಾಗಿದೆ ಅಂತ. ಸರಿ, ನಾಳೆ ಬರ್ತೀನಿ. ಸರಿ ಅಮ್ಮ, ನಾನು ಫೋನ್ ಇಡ್ತೀನಿ.
ಅತ್ತೆ ಅತ್ತೆ, ಅಮ್ಮ ಫೋನ್ ಮಾಡಿದ್ರು, ನಾಳೆ ಊರಿಗೆ ಬಾ, ನನಗೆ ನಿಮ್ಮ ಅಪ್ಪಂಗೆ ನಿನ್ನ ನೋಡೋ ಹಾಗಾಗಿದೆ ಅಂತ. ಏನಮ್ಮ ಸ್ಪಂದನ, ನೀನ್ ಹೇಳೋದಲ್ವಾ ನಾನು ಅತ್ತೆ ಮನೇಲೆ ಇರ್ತೀನಿ ಅಂತ. ನಿಮ್ಮ ಮಾವ ಹೇಗೆಲ್ಲ ಆಡ್ತಾರೆ ಅಂತ ನಿನಗೆ ಗೊತ್ತು. ನೀನಾದ್ರೂ ನನ್ ಜೊತೆ ಇರ್ತೀಯ ಅನ್ಕೊಂಡೆ, ನೀನ್ ನೋಡಿದ್ರೆ ಊರಿಗೆ ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ. ಅತ್ತೆ, ಒಂದ್ 3 ದಿನ, ಆಮೇಲೆ ನಾನು ವಾಪಸ್ ಇಲ್ಲಿಗೆ ಬರ್ತೀನಿ. ನನ್ಗೂ ಇಲ್ಲಿ ವಾತಾವರಣ ತುಂಬಾ ಹಿಡ್ಸಿದೆ. ಓ, 3 ದಿನನಾ? ಸರಿ ಸರಿ, ಹಾಗಿದ್ರೆ ಹೋಗ್ಬಾ. ಅತ್ತೆ, ನಾನ್ ಸ್ವಲ್ಪ ಸಂದೀಪ್ ಮನೆಗೆ ಹೋಗ್ ಬರ್ತೀನಿ. ಯಾಕಮ್ಮ? ಅದು ಮೊಬೈಲಲ್ಲಿ ಅಲಾರಾಮ್ ಇಡೋದ್ ಹೇಗೆ ಅಂತಾನೆ ಗೊತ್ತಾಗ್ತಿಲ್ಲ. ಬೆಳಗ್ಗೆ ಬೇಗ ಎದ್ದೇಳ್ಬೇಕಲ್ವಾ, ಅವರಿಗಾದ್ರೆ ಎಲ್ಲ ಚೆನ್ನಾಗ್ ಗೊತ್ತು, ಅದಕ್ಕೆ ಸ್ವಲ್ಪ ಹೇಳಿಸ್ಕೊಂಡ್ ಬರ್ತೀನಿ. <laughs> ಸರಿ. ನನಗ್ ಗೊತ್ತು ಕಣೆ ನೀನ್ ಯಾಕೆ ಅಲ್ಲಿಗೆ ಹೋಗ್ತಾ ಇದ್ಯಾ ಅಂತ. ಹೋಗು ಹೋಗು, ನಡಿಲಿ ನಡಿಲಿ. ಸಂದೀಪ್.
ಸ್ಪಂದನ?
ಸಂದೀಪ್, ನಾಳೆಯಿಂದ ನಾನು 3 ದಿನ ಊರಲ್ಲಿರಲ್ಲ, ಅದನ್ನ ಹೇಳೋಣ ಅಂತಾನೆ ಬಂದೆ.
ಏನು, ನಾಳೆಯಿಂದ ನೀನು 3 ದಿನ ಊರಲ್ಲಿರಲ್ವಾ? ಏನ್ ಸ್ಪಂದನ, ನಿನಗೆ ಗೊತ್ತು ತಾನೆ ಒಂದ್ ನಿಮಿಷನೂ ನಾನ್ ನಿನ್ನ ಬಿಟ್ಟಿರಕ್ಕಾಗಲ್ಲ ಅಂತ.
3 ದಿನ ಕಣೋ, ಮತ್ತೆ ನಿನ್ನ ನೋಡಕ್ಕೆ ನಾನು ಓಡೋಡ್ ಬರ್ತೀನಿ. ಪ್ಲೀಸ್ ಸಂದೀಪ, ಅರ್ಥ ಮಾಡ್ಕೊಳ.
3 ದಿನ ಅಂತ ಎಷ್ಟು ಸುಲಭವಾಗಿ ಹೇಳ್ಬಿಟ್ಟೆ ನೀನು.
ನಿನಗ್ 3 ದಿನ ಇರಕ್ಕಾಗ್ತಿಲ್ವಲ್ಲ, ನಾನು ಅಷ್ಟು ವರ್ಷದಿಂದ ಕಾಯ್ತಿದ್ನಲ್ಲ, ನಾನ್ ಹೆಂಗಿದ್ದೆ ಅಂತ ನೀನೇ ಊಹೆ ಮಾಡ್ಕೊ.
ಅದೆಲ್ಲ ಯಾಕೀಗ, ಈಗ ನಾವಿಬ್ರು ಜೊತೆಲೇ ಇದೀವಿ ತಾನೆ. ಸರಿ, 3 ದಿನ ಏನು, ಒಂದ್ ವಾರ ಊರಲ್ಲಿದ್ ಬಾ. ಹೇಗೂ ನಿನ್ನ ಹತ್ರನೂ ಮೊಬೈಲ್ ಇದೆ, ಇಬ್ರು ಆರಾಮಾಗಿ ಮಾತಾಡ್ಕೊಂಡಿರ್ಬೋದು.
ಅಲ್ವಾ? ನನಗೂ ಅದೇ ಸಮಾಧಾನ. ನಿನ್ನ ನೋಡ್ಬೇಕು ಅನ್ಸಿದ್ರೆ ವಿಡಿಯೋ ಕಾಲ್ ಮಾಡ್ಬೋದು, ನಿನ್ ಜೊತೆ ಚಾಟ್ ಮಾಡ್ಬೋದು. ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನನಗೆ. ನಾನು ಒಂಟಿ ಅಂತ ನನಗೆ ಅನ್ನಿಸ್ತಾನೆ ಇಲ್ಲ ಇತ್ತೀಚೆಗಂತೂ.
ಸ್ಪಂದನ, ಹೇಗೂ ಊರ್ಗ್ ಹೋಗ್ತಿದ್ಯಲ್ಲ, ಒಂದಿಷ್ಟು ಹಣ ಜೊತೆ ಮಾಡ್ಕೊಂಡ್ ಬರ್ತೀಯಾ? ನಿನಗೆ ಗೊತ್ತಲ್ವಾ ನಾನ್ ಎಷ್ಟು ಕಷ್ಟದಲ್ಲಿದ್ದೀನಿ ಅಂತ.
ಸರಿ, ಪ್ರಯತ್ನ ಪಡ್ತೀನಿ.
ಸರಿ, ಹುಷಾರು. ಬೆಳಗ್ಗೆ ನಾನೇ ನಿನ್ನ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡ್ತೀನಿ.
ಪರವಾಗಿಲ್ಲ ಕಣೋ, ನಾನೊಬ್ಳೆ ಹೋಗ್ತೀನಿ, ನೀನ್ ಹುಷಾರು. ಆಂಟಿಗೆ ಅಡಿಗೆ ತಿಂಡಿ ಎಲ್ಲ ತಂದ್ಕೊಡೋದು ಸ್ವಲ್ಪ ಕಷ್ಟ ಅನ್ಸುತ್ತೆ, ನೀನೇ ಹೋಗಿ ಇಸ್ಕೊಂಡ್ ಬಂದ್ಬಿಡು.
ಅದ್ರ ಬಗ್ಗೆ ನಿನ್ಗೇನು ಯೋಚನೆ ಮಾಡ್ಬೇಡ, ಆರಾಮಾಗಿ ಹೋಗ್ಬಾ.
Okay, bye.
ಇವಳಿಂದ ತಪ್ಪಿಸ್ಕೊಂಡು ಹೋಗೋಣ ಅಂದ್ರೆ ಅದು ಆಗ್ತಾ ಇಲ್ಲ. ಯಾಕಂದ್ರೆ ಎಲ್ಲಿ ಹೋಗೋದು, 1 ರೂಪಾಯಿ ದುಡ್ಡಿಲ್ವಲ್ಲ. ಇವಳಾದ್ರೆ ನಾನ್ ಕೇಳ್ದಾಗ್ಲೆಲ್ಲ ಹಾಗೂ ಹೀಗೂ ಹೊಂದ್ಸಿ ದುಡ್ಡು ಕೊಡ್ತಾಳೆ. ಯಪ್ಪಾ, ಸಾಕಾಗಿದೆ.
ಸ್ಪಂದನ ತನ್ನ ತಂದೆ ತಾಯಿ ಬರಕ್ ಹೇಳಿದ್ರು ಅಂತ ಊರಿಗೆ ಹೊರಟಿರ್ತಾಳೆ. ಅಲ್ಲಿಗೆ ಹೋದ್ಮೇಲೆ ಅವಳು ಆ ಹುಡುಗನ ಮದ್ವೆ ಮಾಡ್ಕೊಳಕ್ಕೆ ಒಪ್ಕೋತಾಳ? ಅವ್ರ ತಂದೆ ತಾಯಿ ಸ್ಪಂದನನ ಈ ಮದ್ವೆಗೆ ಬಲವಂತ ಮಾಡ್ತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಾವೇರಮ್ಮ ಅನ್ನೋರು ಕಮೆಂಟ್ ಮಾಡಿದ್ರು, ನಿಮ್ ವಿಡಿಯೋಸ್ ತುಂಬಾ ಚೆನ್ನಾಗಿರುತ್ತೆ, ಶಾರ್ಟ್ ಅಂಡ್ ಸ್ವೀಟ್ ಆಗಿರುತ್ತೆ ಅಂತ. Thank you so much Kaveramma ಅವರೇ. ನಿಮ್ಮ ಸಹಕಾರ ಬೆಂಬಲ ಸದಾಕಾಲ ಹೀಗೆ ಇರ್ಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.